ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಪ್ರೋಟೀನ್ ಭರಿತವಾದಂಥ ಒಂದು ಪೌಡ್ರ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಆರೋಗ್ಯದ ಕಣ್ಣಿನ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಹಾಲಿಗೆ ಈ ಒಂದು ಪುಡಿಯನ್ನು ಸೇರಿಸಿ ಕುಡಿದರೆ ಕಣ್ಣಿನ ದೃಷ್ಟಿ ಏನಿದೆ ಸುಧಾರಿಸ್ತಾ ಬರುತ್ತೆ. ಮಕ್ಕಳಲ್ಲೇ ಹೆಚ್ಚಿನವರಲ್ಲಿ ಕಣ್ಣಿನ ದೃಷ್ಟಿ ಸಮಸ್ಯೆ ಇರೋದ್ರಿಂದ ಮಕ್ಕಳಿಗೆ ಇದನ್ನು ಮಾಡಿ ಕುಡಿಸಿ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ತುಂಬಾ ಇದೆ ಇದರಲ್ಲಿ. ಮೊದಲಿಗೆ ಬಾದಾಮಿಯನ್ನು ಹುರ್ಕೊಳ್ತಾ ಇದ್ದೀನಿ. ನೂರು ಗ್ರಾಮ್ ಬಾದಾಮಿ ತೊಗೊಂಡಿದ್ದೀನಿ. ಹುರಿಬೇಕಾದ್ರೆ ನಿಮಗೆ ಮಧ್ಯ ಮಧ್ಯದಲ್ಲಿ ಹುರಿದಾದ ನಂತರ ನಿಮಗೆ ಸೀಳು ಬರುತ್ತೆ, ಒಂಥರ ಚಡಪಟ ಅಂತ ಸೌಂಡ್ ಬರುತ್ತೆ. ಆವಾಗ ಬಾದಾಮಿ ಹುರಿದಾಗಿದೆ ಅಂತ ಹೇಳಿ ಅರ್ಥ. ಇವಾಗ ನಾನು ಅದಕ್ಕೆ ನಾನು ಸೋಂಪು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಹತ್ತು ಕಾಳು ಮೆಣಸು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇವು ಮೂರೂ ಸೇರಿಸಿ ನೀವು ಪೌಡ್ರ್ ಮಾಡೋದ್ರಿಂದ ನಿಮ್ಗೆ ಬೆನಿಫಿಟ್ ತುಂಬಾ ಇದೆ. ನಾವು ಸೋಂಪು ಕಾಳು ಅಂತ ತೊಗೊಂಡಾಗ ಅಜೀರ್ಣ ಸಮಸ್ಯೆನೂ ಸಹಿತ ಕಮ್ಮಿ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕೈ ಸಹಿತ ಕಮ್ಮಿ ಆಗುತ್ತೆ. ಇದರಲ್ಲಿ ಕಣ್ಣಿನ ದೃಷ್ಟಿ ಉತ್ತಮವಾಗುತ್ತೆ. ಹಾಗಾಗಿ ಸೋಂಪು ಕಾಳನ್ನು ಬಳಸ್ತಾ ಇದ್ದೀನಿ. ಸೋಂಪು ಕಾಳಿನ ನೀರು ಕೂಡ ತುಂಬಾ ಬೆನಿಫಿಟ್ ಇದೆ. ಇದರಿಂದನೂ ಕೂಡ ನಾನು ಹೇಳ್ತೀನಿ ಆಮೇಲೆ ಯಾವ ರೀತಿಯಾಗಿ ಸೋಂಪು ಕಾಳನ್ನು ನೀರನ್ನ ಮಾಡ್ಕೊಳ್ಳೋದು ಅಂತ ಹೇಳ್ಕೊಂಡು. ಇವಾಗ ಒಂದು ತಟ್ಟೆಲಿ ಬಿಸಿ ಬಿಸಿ ಇರೋದನ್ನು ಕಾಳುಗಳನ್ನು ಒಂದು ತಟ್ಟೆಲಿ ಹರಡ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ, ಅವೇನಾಗಬೇಕು ಬಿಸಿಯೆಲ್ಲ ಆರ್ಕೊಳ್ಳಿ. ಅದಾದ ನಂತರ ಇವಾಗ ನಾನು ಕಲ್ಲು ಸಕ್ಕರೆಯನ್ನು ತಗೊಳ್ತಾ ಇದ್ದೀನಿ. ಇದ್ರ ಬೆನಿಫಿಟ್ಟು ಕೂಡ ತುಂಬಾ ಇದೆ. ನಾವು ಯಾವ ರೀತಿಯಲ್ಲಿ ಇವು ಮೂರನ್ನ ಸಕ್ಕರೆಯನ್ನು ಬಳಸಬೇಡಿ, ಅದು ಬೆಲ್ಲವನ್ನು ಬಳಸಬೇಡಿ, ಅದ್ರ ಬದಲು ಕಲ್ಲು ಸಕ್ಕರೆ ತೊಗೊಳ್ಳಿ. ಅದು ಕಲ್ಲು ಸಕ್ಕರೆ ಆಯುರ್ವೇದಿಕ್ ಅಂತ ತೊಗೊಂಡಾಗ ನೀವು ಏನೇ ಇದು ಮಾಡಿದಾಗ ಕಲ್ಲು ಸಕ್ಕರೆನ ಉಪಯೋಗಿಸ ಮಾಡ್ತಾರೆ. ಅದು ಕೂಡ ದೇಹಕ್ಕೆ ತಂಪನ್ನು ಕೊಡುತ್ತೆ. ಅದನ್ನು ಬಳಸ್ತಾ ಬನ್ನಿ. ಈ ಒಂದು ಪೌಡ್ರ್ ಒಳಗಡೆ ನೋಡಿ, ಮಧ್ಯ ಮಧ್ಯದಲ್ಲಿ ಯಾವ ರೀತಿ ಸೀಳ್ಕೊಂಡು ಬಂದಿದೆ, ಸ್ವಲ್ಪ ಕಪ್ಪು ಕಪ್ಪು ಡಾಟ್ಸ್ ಬಂದಿದ್ದಾವೆ ಬಾದಾಮಿ ಒಳಗಡೆ, ಈ ರೀತಿ ಬರುತ್ತೆ. ಬಾದಾಮಿ ಇವಾಗ ಆರ್ಕೊಂಡಿದೆ ಅಲ್ವಾ, ಬಾದಾಮಿ ಆರಿದ್ದಾದ ನಂತರ ನೀವು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಎರಡನೇದು, ಮಧ್ಯ ಮಧ್ಯದಲ್ಲೇ ನೀವು ಮಿಕ್ಸಿನ ರನ್ ಮಾಡಿ ಐದೈದು ನಿಮಿಷ ಗ್ಯಾಪ್ ಕೊಟ್ಬಿಟ್ಟು ನೀವು ಮಾಡಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಎಲ್ಲದೂ ಒಂದೇ ರೀತಿಯಲ್ಲಿ ಪೌಡ್ರ್ ಆಗುತ್ತೆ. ಇಲ್ಲಾಂದರೆ ಕೆಳಭಾಗದಲ್ಲಿ ನಿಮಗೆ ಮುದ್ದೆ ಮುದ್ದೆಯಾಗಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಆರಿದ ನಂತರ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡಾದ ನಂತರ ಒಂದು ಸಲ ಸ್ಪೂನಲ್ಲಿ ಈ ರೀತಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಮತ್ತೆ ಮಿಕ್ಸಿನ ಐದೈದು ನಿಮಿಷ ಗ್ಯಾಪ್ ಕೊಟ್ಬಿಟ್ಟು ರನ್ ಮಾಡ್ತಾ ಹೋಗಿ. ಇದರಿಂದ ಪೌಡ್ರು ನಮಗೆ ಬರುತ್ತೆ. ಇವಾಗ ಸೋಂಪು ಕಾಳೇನಿದೆ ಅಲ್ಲ, ಅದು ಸ್ವಲ್ಪ ನೈಸ್ ಆಗೋದಿಲ್ಲ. ಅದು ಎಷ್ಟಂತಂದರೂ ನಿಮಗೆ ತರಿ ತರಿಯಾಗೇ ಬಂದಿರುತ್ತೆ. ಬಾದಾಮಿ ಫುಲ್ ಪೌಡ್ರು ಮತ್ತು ಆಗಿ ಬರುತ್ತೆ. ನೋಡಿ, ಕೆಳಗಡೆ ನೀವು ನೋಡ್ಬೋದು, ಒಂದು ಚೂರು ಕೂಡ ಮಿಕ್ಸಿಗೆ ಹಿಡ್ಕೊಂಡಿಲ್ಲ. ನೈಸ್ ಆದಂಥ ಪೌಡ್ರ್ ಇವಾಗ ಬಂದಿದೆಯಲ್ಲ, ತಿಂಗಳಾನ್ಗಟ್ಲೆ ನೀವು ಇಟ್ಕೊಂಡು ಆರಾಮಾಗಿ ನೀವು ಏನು ಮಾಡ್ಬೋದು, ಇದನ್ನು ಸೇವಿಸ್ತಾ ಬರ್ಬೋದು. ಇವಾಗ ನಾನು ಕಲ್ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಡಯಾಬಿಟಿಸ್ ಇದ್ದ ಪೇಷಂಟ್ ಮಾಡ್ಕೊಳ್ಳೋದಾದರೆ ಕಲ್ಸಕ್ಕರೆನ ಸ್ಕಿಪ್ ಮಾಡಿ ಸಪ್ಪೆಯಾಗಿ ಇದನ್ನು ಸೇವಿಸ್ಬೋದು. ಇದರಲ್ಲಿ ಬೆನಿಫಿಟ್ ಕೂಡ ಇದೆ. ಮಕ್ಕಳಿಗೆ ಇಷ್ಟ ಆಗಲಿ ಮತ್ತು ಕಲ್ಸಕ್ಕರೆ ತಂಪು ಅಂದ್ಕೊಂಡು ಕಲ್ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾವು ಬಾದಾಮಿ, ಸೋಂಪು ಮತ್ತು ಪೆಪ್ಪರನ್ನು ಹಾಕಿರುವಂಥ ಪೌಡ್ರನ್ನು ಮಿಕ್ಸ್ ಮಾಡಿಕೊಂಡು ನಾನು ಇವಾಗ ಎಲ್ಲವನ್ನು ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ರನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಪೌಡ್ರ್ ಬಂದಿದೆ ಅಂತ ಹೇಳ್ಕೊಂಡು. ಈಗ ಸಪ್ರೇಟ್ ಸಪ್ರೇಟ್ ಆಗಿ ಮಾಡೋದ್ರಿಂದ ಏನಾಗುತ್ತೆ, ಮುದ್ದೆ ಆಗೋದಿಲ್ಲ.
ರಾತ್ರಿ ನೀವು ಒಂದು ಗ್ಲಾಸಿಗೆ ಅರ್ಧ ಸ್ಪೂನ್ ಆಗುವಷ್ಟು ಸೋಂಪು, ಅರ್ಧ ಸ್ಪೂನ್ ಆಗುವಷ್ಟು ಕಲ್ಸಕ್ಕರೆ ಹಾಕಿಟ್ಟು ಬೆಳಗಿನ ಜಾವ ಇದನ್ನು ಕುಡಿತಾ ಬಂದರೆ ಕಣ್ಣಿನ ದೃಷ್ಟಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಇದನ್ನು ನೀವು ವಾರಕ್ಕೆ ಮೂರು ದಿನ ಕುಡಿಬಹುದು. ನಮ್ಮ ಹೆಲ್ತಿಗೆ ಬಾದಾಮಿ ತುಂಬಾ ಇಂಪಾರ್ಟೆಂಟ್. ಪೌಷ್ಟಿಕಾಂಶಗಳ ಆಗರ. ರಕ್ತಹೀನತೆ ಇರುವವರು ಕೂಡ ಈ ರೀತಿಯಾದಂಥ ಪೌಡ್ರ್ ಮಾಡಿ ಕುಡ್ಕೋ ಕುಡಿಬಹುದು. ಅವ್ರ ಹೆಲ್ತ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಅದರ ಜೊತೆಗೆ ಕಣ್ಣಿನ ದೃಷ್ಟಿ ಏನಿದೆ ಅದು ಕೂಡ ಕ್ರಮೇಣ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಸ ಇದರಲ್ಲೂ ಕೂಡ ಸೋಂಪು ಕಾಳಲ್ಲೂ ಕೂಡ ಸತು ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಔಷಧಿ ಗುಣಗಳು ತುಂಬಾ ಇದೆ. ಹಾಗಾಗಿ ಅದನ್ನು ಸಹಿತ ನೀವು ಸೇವಿಸ್ಬೋದು. ಇದ್ರ ಜೊತೆಗೆ ಹಾಕಿರೋದ್ರಿಂದ ನಮ್ಮ ದೇಹಕ್ಕೆ ಅದು ಬೆನಿಫಿಟ್ ಕೊಟ್ಟೇ ಕೊಡುತ್ತೆ. ಈ ಕಣ್ಣಿನ ದೃಷ್ಟಿ ಯಾರಿಗೆಲ್ಲ ಸಮಸ್ಯೆ ಇದೆಯೋ ಅದಂತೂ ಪರಿಹಾರ ಆಗೇ ಆಗುತ್ತೆ. ಅದಕ್ಕೋಸ್ಕರನೇ ಈ ಮೂರು ಕಾಂಬಿನೇಷನ್ ಸೇರಿಸಿ ಪೌಡ್ರ್ ಮಾಡಿರೋದು. ಇದನ್ನು ಬಾಯಲ್ಲಿ ಹಾಗೆ ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ, ಬಾಯಲ್ಲಿ ಕರ್ಗ ಹೋಗ್ಬಿಡುತ್ತೆ. ಈ ಒಂದು ಪುಡಿನ ನಾವು ಹಾಲಲ್ಲಿ ಹಾಕಿ ಸೇರಿಸೋ ಕುಡಿಯೋದ್ರಿಂದ ದೇಹದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ, ಕಣ್ಣಿನ ದೃಷ್ಟಿ ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಯಾರಿಗೆಲ್ಲ ಕಣ್ಣಿನ ಸಮಸ್ಯೆ ಇದೆಯೋ ಅವರು ಇಡೀ ಒಂದು ವಿಡಿಯೋನ ಡೆಫಿನೆಟಾಗಿ ನೋಡಿ, ಹಾಗೆಯೇ ಈ ಒಂದು ಪುಡಿನ ಟ್ರೈ ಮಾಡಿ. ತುಂಬಾ ಆರೋಗ್ಯ, ಕಣ್ಣಿನ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಕೂಡ ಮಾಡಿ ಪ್ಲೀಸ್.